Puran Payan ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಹಾಭಾರತದ 4ನೇ ಭಾಗದಲ್ಲಿ ಅಂಬೆಯ ಪ್ರಾಣತ್ಯಾಗದವರೆಗೆ ನೋಡಿದ್ದೀರಿ. ಮಹಾಭಾರತದ 5ನೇ ಭಾಗವನ್ನು ನೋಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಚಿತ್ರ ವೀರ್ಯನು ಅಂಬಿಕೆ ಅಂಬಾಲಿಕೆಯರನ್ನು ಪಾಣಿಗ್ರಹಣ ಮಾಡಿಕೊಂಡು ನೆಮ್ಮದಿಯಿಂದ ರಾಜ್ಯವಾಳಿದನು. ಆತನ ಬೆಂಗಾವಲಿಗೆ ಮತ್ತು ಸಿಂಹಾಸನದ ರಕ್ಷಣೆಗೆ ಸ್ವತಃ ಗಂಡುಗಲಿ ಭೀಷ್ಮನೇ ಕಟ್ಟಿಬದ್ಧನಾಗಿ ನಿಂತನು. ಅಷ್ಟ ದಿಕ್ಕುಗಳಲ್ಲಿ ವಿಚಿತ್ರ ವೀರ್ಯನ ಕೀರ್ತಿ ಹರಡಿದರೂ ದೈವೇಚ್ಛೆ ಬೇರೆಯಾಗಿತ್ತು. ಹಲವು ವರ್ಷಗಳ ನಂತರ ವಿಚಿತ್ರ ವೀರ್ಯನು ಸಂತಾನವಿಲ್ಲದೆ ಸ್ವರ್ಗಸ್ಥನಾದನು. satyavati ಯ ಬಾಳಿನ ಬಯಕೆಯ ಮೊಳಕೆಯೊಡೆಯಲೇ ಇಲ್ಲ. ಇದರಿಂದ ಚಿಂತಿತಳಾದ ವಿಚಿತ್ರ ವೀರ್ಯನ ತಾಯಿ satyavati ಯು ಬಾಡಿದ ವಂಶವೃಕ್ಷವನ್ನು ಚಿಗುರಿಸುವುದಕ್ಕಾಗಿ ದುಃಖಿತಳಾಗಿ ಭೀಷ್ಮನನ್ನು ಕರೆಯಿಸಿದಳು. satyavati ಯು ಭೀಷ್ಮನನ್ನು ಕುರಿತು, ಮಗನೇ, ನಿನ್ನ ತಂದೆಗೆ ಕೊಟ್ಟ ವಚನದಂತೆ ಸಹಜಾದರನ್ನು ಪಾಲಿಸಿ ಸಿಂಹಾಸನದ ರಕ್ಷಣೆಯನ್ನು ಮಾಡಿದೆ. ಎಂತಹ ಆದರ್ಶ! ಆದರೆ ಅದೃಷ್ಟದ ಆಟ ಬೇರೆ ಇದ್ದ ಹಾಗೆ ಕಾಣುತ್ತಿದೆ. ಗಂಗಾತನಯನಾದ ನೀನು ನೀತಿವಂತನಾಗಿರುವಿ, ಧರ್ಮಜ್ಞನಾಗಿರುವಿ. ನಾವಿಬ್ಬರು ವರ್ತಮಾನದ ಈ ಪರಿಸ್ಥಿತಿಯನ್ನು ನೋಡಿ ಕಾರ್ಯತತ್ಪರರಾಗಬೇಕಿದೆ. ಚಂದ್ರವಂಶದಲ್ಲಿ ಸಿಂಹಾಸನವನ್ನೇರಲು ಯಾರೊಬ್ಬರೂ ಇಲ್ಲದಂಥ ಶೋಚನೀಯ ಸ್ಥಿತಿ ಒದಗಿರುವುದರಿಂದ ಸಿಂಹಾಸನವನ್ನು ನೀನೇರಲೇಬೇಕು. ಇಲ್ಲವಾದರೆ ಸಹಸ್ರಾರು ಸಂವತ್ಸರಗಳಿಂದ ನಮ್ಮ ಪೂರ್ವಜರು ತಮ್ಮ ದೇಹದ ರಕ್ತವನ್ನು ಬೆವರಾಗಿ ಮಾಡಿ ಬೆಳೆಸಿ ಪೋಷಿಸಿದ ಗದ್ದುಗೆ ಬರಿದಾಗುತ್ತದೆ. ವಂಶವೃದ್ಧಿಯ ದೃಷ್ಟಿಯಿಂದಲಾದರೂ ನನ್ನ ಆದೇಶವನ್ನು ಉಲ್ಲಂಘಿಸದೆ ಹಸ್ತಿನಾವತಿಯ ಚಕ್ರವರ್ತಿಯಾಗು. ಈ ಮಣಿಮಯವಾದ ಭವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರವನ್ನು ಮಾಡಿ ಪರಂಪರೆಯನ್ನು ಉಳಿಸಿ ಬೆಳಗಿಸು ಎಂದಳು. ಆಗ ಭೀಷ್ಮನು, ತಾಯೇ, ಎಂತಹ ಪುತ್ರ ವಾತ್ಸಲ್ಯ! ನನ್ನ ಮೇಲೆ ವಿಶ್ವಾಸವಿಟ್ಟು ಮಗನೆಂಬ ಮೋಹದಿಂದ ಅರಸನಾಗಲು ಅಪ್ಪಣೆ ಕೊಡಿಸುತ್ತಿದ್ದೀರಿ. ಅಮ್ಮ, ಬದುಕು ಎಂಬುದು ಚಂದನದ ಗೊಂಬೆ, ಅದನ್ನು ಆದಷ್ಟು ಉತ್ತಮಗೊಳಿಸುವುದು ನಮ್ಮ ಕೈಯಲ್ಲಿರುತ್ತದೆ. ಕಾಯದ ಅಲ್ಪ ಸುಖಕ್ಕೆ ಮನಸೋತು ಶಾಶ್ವತ ಶ್ರೇಯಸ್ಸಿಗೆ ತಿಲಾಂಜಲಿಯನ್ನು ಕೊಡಲಾರೆ. ಕೇವಲ ಫಲದ ಆಸೆಗೋಸ್ಕರ ಕಲ್ಪವೃಕ್ಷವನ್ನು ಕಡಿಯಬಾರದು. ಈ ಹಸ್ತಿನಾವತಿ ಸಾಮ್ರಾಜ್ಯವನ್ನು ನನ್ನ ತಾಯಿಯಾಗಿ ಗೌರವಿಸಿದ್ದೇನೆ. ಇವಳನ್ನು ಪೂಜಿಸಬಲ್ಲೆನ್ನು ಹೊರತು ಭೋಗಿಸಲಾರೆ. ಶರೀರದಲ್ಲಿ ನರನಾಡಿಗಳು ಇರುವವರಿಗೆ ಹೃದಯದಲ್ಲಿ ಪ್ರಾಣಪಕ್ಷಿಯು ವಾಸಿಸುವಷ್ಟು ಕಾಲ ಮಾಡಿದ ಈ ಪ್ರತಿಜ್ಞೆಗೆ ಭಂಗ ತರಲಾರೆ. ಅದೆಷ್ಟೋ ರಾಜವಂಶಗಳು ಸಂತಾನವಿಲ್ಲದೆ ಹೋಗುವಾಗ ಮಹಾತಪಸ್ವಿ ಋಷಿಮುನಿಗಳಿಂದ ಅನುಗ್ರಹ ಪಡೆದು ಪುತ್ರರನ್ನು ಪಡೆದ ದೃಷ್ಟಾಂತಗಳಿವೆ. ನನ್ನ ಸಹೋದರನ ಭಾರ್ಯರಾದ ಅಂಬಿಕೆ ಅಂಬಾಲಿಕೆಯರು ಅದೇ ರೀತಿ ಮುನಿಗಳ ಸಮಾಗಮದಿಂದ ವಂಶೋದ್ಧಾರಕರಾದ ಕುಮಾರರನ್ನು ಪಡೆಯಬಹುದು. ಇದು ಶಾಸ್ತ್ರಸಮ್ಮತವಾದ್ದರಿಂದ ನೀವು ಸೂಕ್ತವಾದ ನಿರ್ಧಾರಕ್ಕೆ ಬರಬಹುದು ಎಂದನು. satyavati ಯು ಭೀಷ್ಮನ ಅಭಿಪ್ರಾಯವನ್ನು ಒಪ್ಪಿ ಮಹರ್ಷಿ vedavyasರನ್ನು ಸ್ಮರಿಸಿದಳು. ಆ ಕೂಡಲೇ vedavyasರು ಪ್ರತ್ಯಕ್ಷರಾಗಿ, ಅಮ್ಮ, ಯಾಕೆ ಕರೆಸಿದೆ ಎಂದು ಕೇಳಿದರು. satyavati ಯು, ಮಗನೇ, ಚಿತ್ರಾಂಗದ ವಿಚಿತ್ರ ವೀರ್ಯರಿಬ್ಬರು ಸಂತಾನವಿಲ್ಲದೆ ಇಹಲೋಕವನ್ನು ತ್ಯಜಿಸಿದರು. ಬ್ರಹ್ಮಚರ್ಯ ವ್ರತಾನುಷ್ಠಾನ ನಿರತನಾದ ಭೀಷ್ಮನು ಚಕ್ರವರ್ತಿಯಾಗಲು ಸಮ್ಮತಿಸುತ್ತಿಲ್ಲ. ಮಾತೃವಂಶದ ಸಂಬಂಧ ಪ್ರಕಾರ ನೀನು ಚಿತ್ರಾಂಗದ ವಿಚಿತ್ರ ವೀರ್ಯರಿಗೆ ಅಣ್ಣನಾಗಿರುವೆ. ಧರ್ಮಸಮ್ಮತವಾದ ನುಡಿಗಳನ್ನು ಉಚ್ಚರಿಸುತ್ತಿದ್ದೇನೆ. ಅಂಬಿಕೆ ಅಂಬಾಲಿಕೆಯರಿಗೆ ಪುತ್ರ ಸಂತಾನವಾಗುವಂತೆ ನೀನು ಅನುಗ್ರಹಿಸಬೇಕು ಎಂದಳು. vedavyasರು ಮುಗುಳ್ನಕ್ಕು ಲೋಕವ್ಯವಹಾರವನ್ನು ತ್ಯಜಿಸಿ ಅಧ್ಯಾತ್ಮದ ಚಿಂತನೆಯಲ್ಲಿರುವ ಋಷಿಗಳು ತನ್ನಿಂದಾಗುವ ಅನುಗ್ರಹವನ್ನು ಮಾಡಲಪೇಕ್ಷಿಸಿದರು. ಆಗಲಿ ಅಮ್ಮ, ನಿನ್ನ ಆಜ್ಞೆಯನ್ನು ಪಾಲಿಸುತ್ತೇನೆ. ಅಂಬಿಕೆ ಅಂಬಾಲಿಕೆಯರು ಒಂದು ವರ್ಷ ವ್ರತಾಚರಣೆಯನ್ನು ಮಾಡಲಿ, ಅನಂತರ ನಾನು ಆಗಮಿಸಿ ಅವರನ್ನು ಸೇರಿಕೊಳ್ಳುತ್ತೇನೆ ಎಂದರು. ಆದರೆ ಅದು satyavati ಗೆ ಒಪ್ಪಿಗೆಯಾಗಲಿಲ್ಲ. ಒಂದು ಸಂವತ್ಸರ ಕಾಯುವುದು ಸಾಧ್ಯವಾಗದೆನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಳು. ಆಗ vedavyasರು, ಇರಲಿ, ಇಂದು ರಾತ್ರಿ ಅಂಬಿಕೆಯನ್ನು ನನ್ನ ಬಳಿ ಕಳುಹಿಸು ಎಂದರು.
satyavati ಯು ಅಂಬೆ ಅಂಬಾಲಿಕೆಯರನ್ನು ಕರೆದು ಧರ್ಮಶಾಸ್ತ್ರವನ್ನು ವಿವರಿಸಿ ಸೊಸೆಂದಿರನ್ನು ಒಪ್ಪಿಸಿದಳು. ಕತ್ತಲೆಯಾಗುತ್ತಾ ಬಂತು. ಋಷಿಗಳ ಆಗಮನವನ್ನು ನಿರೀಕ್ಷಿಸುತ್ತಾ ರಾಣಿ ಅಂಬಿಕೆ ಕಾಯುತ್ತಿದ್ದಳು. ರಾತ್ರಿ ಹೊತ್ತಿಗೆ ಶ್ರೀ vedavyasರು ಪ್ರತ್ಯಕ್ಷರಾದರು. ಕಪ್ಪು ಬಣ್ಣ, ವಲ್ಕಲ ಜಟೆ, ಕಮಂಡಲ ಕಾವಿ ಬಟ್ಟೆಯಲ್ಲಿದ್ದ ಮುನಿಪುಂಗವರನ್ನು ದಿಟ್ಟಿಸಿ ಹೆದರಿ ರಾಣಿ ಅಂಬಿಕೆ ಕಣ್ಣು ಮುಚ್ಚಿಕೊಂಡಳು. ನೇತ್ರಗಳು ಮುಚ್ಚಿದ್ದುದರಿಂದ ಕುರುಡು ಮಗನೂರನ್ನು ಹುಟ್ಟಲು ಕಾರಣವಾಯಿತು. ಆ ವಾರ್ತೆಯಿಂದ satyavati ಗೆ ಆನಂದವಾಗಲಿಲ್ಲ. ಋಷಿವರ್ಯರ ಸಮಾಗಮದಿಂದಾಗಿ ಧೀರನು ಶೂರನೂ ಆದ ಕುರುಡ ರಾಜಕುಮಾರ ಆವಿರ್ಭವಿಸಿದನು. vedavyasರಿಂದ ಕಿರಿಯ ಸೊಸೆಯಾದ ಅಂಬಾಲಿಕೆಯು ಮಕ್ಕಳನ್ನು ಪಡೆಯುವಂತೆ satyavati ಯು ಆದೇಶಿಸಿದಳು. ತಾಯಿಯ ಅಪೇಕ್ಷೆಯಂತೆ ಮರುದಿನ ರಾತ್ರಿ ಮಹರ್ಷಿಗಳು ಪ್ರತ್ಯಕ್ಷರಾದರು. ತೇಜೋಭರಿತ ಮುನಿಶ್ರೇಷ್ಠರನ್ನು ನೋಡಿ ಅಂಬಾಲಿಕೆಯು ಅಂಜಿ ಮೈ ಬಿಳುಪೇರಿ ಬೆವರಿದಳು. ಮಹರ್ಷಿಗಳು ಬಿಳುಪು ಬಣ್ಣದ ಪಾಂಡುವರ್ಣದ ಪುತ್ರನು ಜನಿಸಿ ರಾಜಗದ್ದುಗೆ ನೀರಿ ಕೀರ್ತಿಶಾಲಿಯಾಗುವನು ಎಂದು satyavati ಗೆ ಅರುಹಿ ಅಂತರ್ಧಾನರಾದರು. ನವ ಮಾಸಗಳು ತುಂಬಿದ ತರುವಾಯ ಅಂಬಾಲಿಕೆಯು ಕುಮಾರನನ್ನು ಪ್ರಸವಿಸಿದಳು. ಆ ಪುತ್ರನಿಗೆ ಪಾಂಡು ಎಂದು ನಾಮಕರಣ ಮಾಡಿದರು. satyavati ಗೆ ಇನ್ನೋರ್ವ ಸುಂದರನಾದ ದೋಷರಹಿತನಾದ ಮಗುವನ್ನು ಋಷಿಗಳಿಂದ ಪಡೆಯುವ ಆಸೆ ಬಲವತ್ತರವಾಯಿತು. ಅಂಬಿಕೆಯನ್ನು ಇನ್ನೊಮ್ಮೆ ಪ್ರೋತ್ಸಾಹಿಸಿದರೂ ಅವಳು ಧೈರ್ಯಪಡಲಿಲ್ಲ. ಅವಳು ಸಂಕೋಚದಿಂದಾಗಿ ಏನನ್ನೂ ಅತ್ತೆಯಲ್ಲಿ ಹೇಳದೆ ತನ್ನ ಪರಿಚಾರಿಕೆಯೊಬ್ಬಳನ್ನು vedavyasರಲ್ಲಿಗೆ ಕಳುಹಿಸಿದಳು. ಆ ಪರಿಚಾರಿಕೆ ಮಾತ್ರ ಏನೂ ಹೆದರಿಕೊಳ್ಳದೆ ಮುಗುಳ್ನಗೆಯಿಂದ ಮಹಾಮುನಿಗಳನ್ನು ಸ್ವಾಗತಿಸಿ ಭಯಭಕ್ತಿಯಿಂದ ನಮಿಸಿದಳು. ಮುನಿಪುಂಗವರ ಕೃಪೆಯಿಂದ ಸುಂದರನು, ಮೇಧಾವಿಯು, ಆತ್ಮಜ್ಞಾನಿಯು, ಸದ್ಗುಣವಂತನು, ಹರಿಭಕ್ತನೂ ಆದ ಅರ್ಭಕನನ್ನು ಪಡೆದಳು. ಹೀಗೆ ಋಷಿಗಳ ಸಮಾಗಮದಿಂದ ಅಂಬಿಕೆಯಲ್ಲಿ ಧೃತರಾಷ್ಟ್ರ, ಅಂಬಾಲಿಕೆಯಲ್ಲಿ ಪಾಂಡು ಮತ್ತು ಪರಿಚಾರಿಕೆಯಲ್ಲಿ ವಿದುರನೆಂಬ ಕುಮಾರನು ಜನಿಸಿ ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೆದರು. ಆ ಮೂವರು ಸಹೋದರರು ಪ್ರವರ್ಧಮಾನರಾಗುತ್ತಿದ್ದಂತೆಯೇ ಕುರು ಸಾಮ್ರಾಜ್ಯದ ರಾಜಧಾನಿಯಾದ ಹಸ್ತಿನಾವತಿ bheeshm ನ ನೇತೃತ್ವದಲ್ಲಿ ವಿಪುಲವಾಗಿ ವೃದ್ಧಿಯಾಯಿತು. ಆ ಬಾಲಕರು ಶಸ್ತ್ರ ಮತ್ತು ಶಾಸ್ತ್ರ ಪಾರಂಗತರಾಗಿ ಅಶ್ವವಿದ್ಯೆಯಲ್ಲಿ ನಿಪುಣರಾದರು. ಭುಜಬಲದಲ್ಲಿಯೂ ಸಮರ್ಥರಾದರು. ತಾರುಣ್ಯ ಪ್ರಾಪ್ತವಾಗುತ್ತಿದ್ದಂತೆಯೇ ಗಾಂಧಾರ ದೇಶಾಧಿಪತಿ ಸುಬಲ ರಾಜನ ಪುತ್ರಿಯಾದ gandhari ಯನ್ನು ಧೃತರಾಷ್ಟ್ರನಿಗೆ ಕೊಟ್ಟು ವಿವಾಹ ಮಾಡಿದರು. ಪತಿಯು ಅಂಧನಾಗಿರುವುದರಿಂದ ಅವನಿಗಿಲ್ಲದ ದೃಷ್ಟಿಭಾಗ್ಯ ತನಗೇಕೆಂದು gandhari ಯು ನೇತ್ರಗಳಿಗೆ ಸದಾ ಬಟ್ಟೆ ಕಟ್ಟಿಕೊಂಡು ಕಣ್ಣಿದ್ದು ಕುರುಡಿಯಾಗಿರುವ ವ್ರತ ತೊಟ್ಟಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.